Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗೆ ನಡೆಯುತ್ತಂತ ತೋರಿಸ್ತೀನಿ, ಬನ್ನಿ. ನೀವು ಹೇಗಿದ್ದೀರಾ? ನಾ ಆರಾಮಿದ್ದೀನಿ, ನೀವು ಆರಾಮಿದ್ದೀರ ಅಂತ ತಿಳ್ಕೊಂಡೇನಿ. ಬನ್ನಿ. ಇದು ಕುಶಿಬಿ ಅಂತ ನೆನೆ ಇಟ್ಟೈತಿ. ಈಗ ನೆಂದ ಮೇಲೆ ಒಂದು ಅರ್ಧ ಗಂಟೆ ನೆಂದ ಮೇಲೆ ಮಿಕ್ಸಿಗೆ ರುಬ್ ಮಿಕ್ಸಿ ರುಬ್ತಾನೆ. ಈಗ ಕುಶ್ಬಿ ರುಬ್ತಾನೆ. ಈಗ ರುಬ್ಕೊಂಡು ಆಮೇಲೆ ಸೋಸ್ತಾನೆ. ಕುಶ್ಬಿ ಹಾಲು ರೆಡಿ ಆಗೈತಿ. ಈಗ ಇನ್ನೊಂದು ಎರಡು ವಿಷಲ್ ಆಗಲಿ, ಆನಂತರ ಹಾಲು ಹಾಕಿ ಅರ್ಶಿಣದಲ್ಲಿ ಹಾಕಿ ಇಳಿಬಿಡು. ನೋಡಿ ಫ್ರೆಂಡ್ಸ್, ರೆಡಿ ಆಗೈತಿ ಅಕ್ಕಿ ಪಾಯಸ. ಇದಕ್ಕೆ ಫಸ್ಟ್ ಅಕ್ಕಿ ನೆನೆಸಿಟ್ಟಿದ್ದೆ ಅರ್ಧ ಗಂಟೆ. ಅರ್ಧ ಗಂಟೆ ಅಕ್ಕಿ ನೆನೆಸಿಟ್ಟು ಕುಕ್ಕರಿಗೆ ನೀರು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೆ. ನೀರು ಜಾಸ್ತಿ ಹಾಕಿ ಉಪ್ಪು, ಕುಕ್ಕರ್ ಸಿಟಿ ಹೊಡೆಸ್ಕಿಂತ ಮುಂಚೆ ಉಪ್ಪು ಅದು ಹಾಕಿ, ಉಪ್ಪು ಅರ್ಶಿಣದೆಲೆ ಅದು ಹಾಕಿದ್ದೆ. ಈಗ ಹಾಲು ಹಾಕಿ ಕುದಿಯಾಕಿಟ್ಟೇನಿ. ರೆಡಿ ಆದ್ಮೇಲೆ ನಿಮ್ಗೆ ತುಪ್ಪ ಹಾಕಿ ತೋರಿಸ್ತೀನಿ. ನೋಡಿ, ಕುದಿಯಾಕತೈತಿ. ಕುದ್ಮೇಲೆ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ.
ನಂದು ಒಂದು.
ಕೋಸಂಬರಿಗೆ ಉಳ್ಳಾಗಡ್ಡಿಯನ್ನು ಸಣ್ಣಗೆ ತೆಳ್ಳಗೆ ಹೆಚ್ಚಾಳ, ಕಡಲೆಬೇಳೆ ನೆನೆ ಇಟ್ಟನಿ. ನಿಮಗೆ ಕೋಸಂಬರಿನೂ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ನನ್ನ ಮಗಳು ಆಲೂಗಡ್ಡೆ ಸ ಕೊಯ್ದಿಟ್ಟು ಫ್ರೆಂಚ್ ಫ್ರೈ ಮಾಡತ್ತಾಳ. ಹೆಂಗೆ ಮಾಡ್ತಾಳ ನೋಡೋಣ, ತೋರಿಸ್ತೀನಿ ನಿಮಗೆ. ನೋಡಿ, ರೆಡಿ ಆಗೈತಿ. ಈಗ ಒಂದು ಸ್ಪೂನ್ ತುಪ್ಪ ಹಾಕಿಬಿಡ್ತೀನಿ. ನೋಡಿ, ಈಗ ಕುದಿಸಿ ಒಂದು ಕುದಿ ಕುದಿಸ್ಯಾಳ. ಕುದಿಸಿ ಬ ತಣ್ಣೀರು ಹಾಕ್ಯಾಳ ಅವ್ನ ಬಸ್ತು. ಈಗ ನೋಡಿ, ಫ್ರಿಜ್ನಾಗ ಇಡ್ತಾಳಂತ.
ಇದು ಇದ್ರ ಮೇಲೆ ಇಲ್ಲ.
ಹ್ಞೂ ಫ್ರೆಂಡ್ಸ್, ಅರ್ಶಿನ ಹಾಕಿದ್ದೆ ಇದ್ರೊಳಗೆ. ಅರ್ಶಿನ ಚಲೋ ಬಂದೈತಿ. ಮೇಲ್ಗಡೆದೆಲ್ಲ ನನ್ನ ಮಗಳು ಕಿತ್ತಿಟ್ಟಾಳ. ಈಗ ಒಳಗಡೆ ಕೆಬರ್ತೇನೆ. ಇದು ವರ್ಷ ತೆಗೆದು ಹೊಳ್ಳೆ ಅದನ್ನ ಅಲ್ಲೇ ಹಚ್ಚಿ ಬಿಡ್ತೇನೆ. ಅದು ಸ್ವಲ್ಪ ಸ್ವಲ್ಪ ಚಿಗ್ ಚಿಗ್ಯಾಕ್ ಬಂದಿದ್ವು. ಚಲೋ ಬಂದಿರ್ತೈತಿ ಅರ್ಶಿನ.
ಆ ಕೈ.
ನೋಡಿ ಫ್ರೆಂಡ್ಸ್, ಎಷ್ಟು ಚಲೋ ಬಂದೈತಿ ಅರ್ಶಿನ ನೋಡಿ. ಆಹಾ, ಗಡ್ಡಿ ಎಷ್ಟು ಚಲೋ ಬಂದೈತಿ. ತೋರಿಸ್ತೇನೆ ನಿಮಗೆ, ಲಾಸ್ಟಿಗೆ ಫುಲ್ ತೋರಿಸ್ತೇನೆ ನಿಮಗೆ. ಬರೀ ಬಕೆಟ್ ಒಳಗೆ ಇಷ್ಟು ಬಂದೈತಿ ಇದು.
ವಾವ್,
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲೆಲ್ಲ ಹೊಳ್ಳಿ ರಿಪೀಟ್ ಚಿಗಿಯಾಕತ್ತಾವು.
ಇಲ್ಲಿ. ಹ್ಮ್ ಮಮ್ಮಿ ಮಮ್ಮಿ.
ಆಹಾ, ಹ್ಮ್ ಎಲ್ಲ ಹೊಳ್ಳಿ ಇದಕ್ಕೆ ಮಾಡಕ್ ನೋಡಿ ಫ್ರೆಂಡ್ಸ್ ಹೆಂಗ್ ಹಿಡ್ದಾವ. ಕೈ ಬಿಡು ಕೈ ಬಿಡು ಕೈ ಬಿಡು. ವೇಸ್ಟ್ ಬಕೆಟ್ ಒಳಗೆ ಹಾಕಿಟ್ಟಿದ್ದೆ ನೋಡ್ರಿ ಇಲ್ಲಿ. ಹ್ಮ್ ಈ ಥರ ಇಷ್ಟು ಚಲೋ ಬಂದೈತೆ ನೋಡ್ರಿ. ಹೋಸಲ ಕಡಿಮೆ ಬಂದಿತ್ತು ಅರ್ಶಿನ, ಈ ಸಲ ಎಷ್ಟೆಷ್ಟು ಬಂದೈತೆ ಅಂತ ತೋರಿಸ್ತೀನಿ ನಿಮಗೆ. ಒಂದು ಅರ್ಶಿನ ಬೇರೆ ಕೊಳತಲ್ಲೇ ಇದಾಗೈತಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ಬೆಳೆದೈತಿ ಪಾಟ್ ಒಳಗಿದೆ. ಮತ್ತು ನೆಲದ ಮೇಲೆ ಹಾಕಿದ್ರೆ ಚಲೋ ಬರ್ತೈತಿ ಇದು, ಇದಕ್ಕಿನ್ನ ಚಲೋ ಬರ್ತೈತಿ. ಹೊಳ್ಳಿದ್ನ ಸಸಿ ನಡಕ್ ಬರುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟು ಮಸ್ತ್ ಅರ್ಶಿನ ಈ ಸರ ಭಾಳ ಬಂದೈತಿ. ಆಗಲ್ ಫ್ರೆಂಡ್ಸ್, ಕುಸ್ಬಿ ಪಾಯಸ ಅಂತ ಮಾಡಿದ್ನಲ್ಲ, ಅದ್ರೊಳಗೆ ಎಲಿ ಹಾಕಿದ್ನಲ್ಲ, ಇದ್ರದ ಅದ ಅರ್ಶಿಣದಲ್ಲಿ ನೋಡಿದೆ. ಇಷ್ಟು ಮಸ್ತ್ ಅರ್ಶಿನ ಹೊಲದೊಳಗೆ ಹಿಂಗೆ ಬರೋದಿಲ್ಲ, ಗಡ್ಡಿ ಗಡ್ಡಿ ನೆಲದೊಳಗೆ ಇನ್ನೂ ಚಲೋ ಬರುತ್ತೆ. ಅದ್ರ ಪಾಟ್ ಒಳಗೆ ಎಷ್ಟು ಅರ್ಶಿನ ಬೆಳೆದ ಖುಷಿ. ವಾವ್, ಹತ್ತತ್ರ ಒಂದು ಕೆ ಜಿ ಮೇಲೆ ಆಗುತ್ತೆ.
ಹ್ಮ್ ಗಡ್ಡೆ
ನೋಡಿ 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 ನೋಡಿ
ಹ್ಮ್ ಮುರಿತದ.
ನೋಡಿ. ಇದು ಮಳೆ ಬಂತಂದ್ರೆ ತನ್ನಿಂದ ತಾನ ಚಿಗಿತೈತಿ. ನಾವೇನ ಮತ್ತೆ ಹೊಳ್ಳಿ ಹಚ್ಚೋ ಅವಶ್ಯಕತೆ ಇರಲ್ಲ. ಒಂದೊಂದು ಸಣ್ಣ ಸಣ್ಣ ಮೊಳಕೆ ಹಾಕ್ಬಿಟ್ವಿ ಅಂದ್ರೆ ಹೊಳ್ಳಿ ತಾನ ಚಿಗಿತೈತಿ. ನೋಡಿ ಫ್ರೆಂಡ್ಸ್, ಇಷ್ಟು ಚಲೋ ದಪ್ಪ ದಪ್ಪಾಗಿ ಬಂದೈತಿ. ನನಗಂಕ್ರ ಸಖತ್ ಖುಷಿ ಆಗೈತಿ. ಇಷ್ಟು ಅರ್ಶಿನ ನಮ್ಮ ಪಾಟ್ ಒಳಗೆ, ಒಂದೇ ಪಾಟ್ ಒಳಗೆ ಎಷ್ಟು ಅರ್ಶಿನ ಬೆಳಿತೀವಿ ಅಂದ್ರೆ ಖುಷಿ ಅಲ್ಲ.
ಇದಿನ್ನು ಸಣ್ಣ ಸಣ್ಣದೈತಿ, ಯಾಕಂದ್ರೆ ಇನ್ನೂ ಹಸಿದಿತ್ತು ಇದು. ಇದು ಒಣಗಲ್ಲಿವರೆಗೂ ಅಂದ್ರೆ ಹಾಕಿತ್ತು. ಇರ್ಲಿ, ಮತ್ತೆ ಟೈಮ್ ಇರಲ್ಲ. ಇವತ್ತು ಸಂಡೇ ಅಲ್ಲ, ನನ್ನ ಮಗಳು ಒಟ್ಟು ಹೆಲ್ಪ್ ಮಾಡ್ತಾಳಂತ. ಕೊಳತೈತಿ. ಚೆನ್ನಾಗೈತಿ ನೋಡ್ರಿ, ಎಷ್ಟು ಚಲೋ ಐತಿ. ಹಿಂಗೆ ಚಲೋ ಇದ್ರೆ ಯಾವ ಗಿಡ ಆದ್ರೂ ನೀಟಾಗಿ ಚಂದಾಗಿ ಇಟ್ಕೊಂತಾವ. ನೋಡಿ ಫ್ರೆಂಡ್ಸ್, ಇಷ್ಟು ಬಂದೈತಿ ಅರ್ಶಿನ. ಸ್ವಚ್ಛ ತೊಳ್ದೇವಿ ನೋಡಿ, ಅಷ್ಟು ದೊಡ್ಡ ದೊಡ್ಡದು ಬೆಳೆದೈತಿ, ಸಣ್ಣ ಸಣ್ಣದ ಐತಿ ನೋಡಿ, ಎಷ್ಟು ಚಲೋ ಬಂದೈತಿ. ಹ್ಮ್ ನೋಡಿ ಎಷ್ಟು ಚಲೋ ಬಂದೈತಿ. ಇದು ಎಷ್ಟು ಒಂದು ಇಪ್ಪತ್ತು ದಿವ್ಸ ಬೇಕು ಏನು ಮೂ ತಿಂಗಳನ ಬೇಕು ಗೊತ್ತಿಲ್ಲ ಒಣಗಾಕ. ಒಟ್ಟು ಒಣ ಹಾಕ್ತೇವಿ, ನೋಡೋಣ ಹೆಂಗೆ ಬರುತ್ತಂತ ಅರ್ಶಿನ. ನನ್ನ ಮಗಳಿಗೆ ನೀರಾಟ ಭಾಳ ಚಲೋ ಆಗ್ಬಿಟ್ಟೈತಿ. ನೀರಾಟ ಹೆಂಗೆ ಆಡತ್ತಾವ ನೋಡ್ರಿ ಅರ್ಶಿನ ತೊಳೆ ನೆವದಾಗ. ನಾ ಎಲ್ಲ ಕ್ಲೀನ್ ಮಾಡಿ ಇಟ್ಟೇನಿ, ಆದ್ರೆ ಆಯ್ತು ನೋಡಿ. ಒಂದು ಹತ್ತತ್ರ ಒಂದು ಕೆ ಜಿ ಹತ್ರ ಆಗುತ್ತೆ ನೋಡಿ. ಮತ್ತಿದ್ರ ಹೊಳ್ಳಿ ಊರೇನಿ ಇದ್ರೊಳಗೆ ಅರ್ಶಿಣದ ಸಣ್ಣ ಸಣ್ಣ ಅರ್ಶಿಣ ಬೇರೆ ಊರೇನಿ. ಅದು ಮಳೆಗಾಲ ಟೈಮ್ನಾಗ ತನ್ನಿಂದ ತಾನ ಏಳುತ್ತೆ. ಬಟಾಣಿ ಬಳ್ಳಿ ಹಾಕೈತಿ ನೋಡ್ರಿ. ಇವನ್ ಮಗಳು ಹಾಕಿದ್ಲಿ ಕಾಣ್ತೈತಿ, ಎಂತ ಚಂದ ಬೆಳ್ದಾವು. ಅವನಲ್ಲೇ ತುಳಸಿ ಗಿಡಕ್ಕೆ ಹಬ್ಬಿಸ್ಬಿಟ್ರತಂತ ಅಲ್ಲೇ ಬಿಟ್ಟೇನಿ. ಸಣ್ಣ ಸಣ್ಣ ತುಳಸಿ ಬುಟ್ಟ್ಯಾವು.